ಈಗಿನ ಕಾಲದ ಮಕ್ಕಳು ಎಲ್ಲದರಲ್ಲೂ ಬಲು ಚುರುಕು. ಕೆಲವೊಮ್ಮೆ ದೊಡ್ಡವರನ್ನು ಮೀರಿಸುವಂತಹ ಬುದ್ಧಿಶಕ್ತಿಯನ್ನ ಮಕ್ಕಳು ತೋರಿಸ್ತಾರೆ. ಅಂತಹದ್ರಲ್ಲಿ ವ್ಯಾಪಾರ ಮಾಡಿ ಅಂತ ಒಂದ್ ಕಡೆ ಮಕ್ಕಳನ್ನ ಕೂರಿಸಿದ್ರೆ ಹೇಗಿರ್ಬೋದು? ಸಿಕ್ಕಿದ್ದೇ ಚಾನ್ಸ್ ಅಂತ ಜಿದ್ದಿಗೆ ಬಿದ್ದಂತೆ ವ್ಯಾಪಾರ ಮಾಡೋದಂತೂ ಪಕ್ಕ. ಮಡಿಕೇರಿ ತಾಲೂಕಿನ ಮಕ್ಕಂದೂರು ಗ್ರಾಮದಲ್ಲಿ ಅಂತಹದೇ ಸನ್ನಿವೇಶ ಕಂಡುಬಂತು. ಮಕ್ಕಳಲ್ಲಿ ಕ್ರಿಯಾಶೀಲತೆ ಮತ್ತು ವ್ಯಾವಹಾರಿಕ ಜ್ಞಾನ ಮೂಡಿಸಬೇಕೆಂಬ ಉದ್ದೇಶದಿಂದ ಮಕ್ಕಳ ಸಂತೆ ಏರ್ಪಡಿಸಲಾಗಿತ್ತು. ಮಕ್ಕಂದೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಮಕ್ಕಳ ಸಂತೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎನ್ ರಮೇಶ್ ಚಾಲನೆ ನೀಡಿ ಶುಭ ಹಾರೈಸಿದರು. ಮಕ್ಕಳನ್ನು ಪಠ್ಯಕ್ಕೆ ಸೀಮಿತ ಮಾಡದೆ ಅವರಲ್ಲಿ ವ್ಯಾವಹಾರಿಕ ಜ್ಞಾನ ಹೆಚ್ಚಿಸಲು ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ ಎಂದು ಶಾಲೆಯ ಮುಖ್ಯೋಪಾಧ್ಯಾಯಿನಿ ಜಲಜಾಕ್ಷಿ, ಸಹ ಶಿಕ್ಷಕಿ ಜಿಎಸ್ ಮಂಜುಳಾ ಅಭಿಪ್ರಾಯಪಟ್ಟರು. ಪೋಷಕರು, ಶಿಕ್ಷಕರು ಹಾಗೂ ಗ್ರಾಮ ಪಂಚಾಯತ್ ಸಹಕಾರದಿಂದ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ಎಂದು ಶಿಕ್ಷಣ ಇಲಾಖೆಯ ಮೇಕೇರಿ ಕ್ಲಸ್ಟರ್ ಸಿಆರ್ಪಿ ಕಲ್ಪನಾ ಶ್ಲಾಘಿಸಿದರು.
ಮಕ್ಕಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆ, ಮಕ್ಕಂದೂರು ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಂದೂರು, ಇದರಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಕ್ಕಳ ಸಂತೆ ಏರ್ಪಾಡು ಮಾಡಿದ್ದಾರೆ. ಆ, ಪ್ರಾಥಮಿಕ ಶಾಲೆಯ ಅಭಿವೃದ್ಧಿ ಮಂಡಳಿ ಮತ್ತು ಶಿಕ್ಷಕ ವೃಂದ ಎಲ್ಲ ಸೇರಿ ಈ ದಿನ ಒಂದು ಸಂತೆಯನ್ನು ಏರ್ಪಾಡು ಮಾಡಿದ್ದಾರೆ. ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ಒದಗಿಸಿಕೊಡಲಿಕ್ಕೆ ಇದೊಂದು ಮಹತ್ತರವಾದ ಕಾರ್ಯ. ಆ ಕಾರ್ಯವನ್ನು ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದ ಮಾಡಿದೆ. ಅವರನ್ನು ಮೊದಲಾಗಿ ನಾನು ಗ್ರಾಮ ಪಂಚಾಯತಿ ವತಿಯಿಂದ ಅಭಿನಂದಿಸ್ತಾ ಇದ್ದೀನಿ. ಹಾಗೆ ಎಲ್ಲ ಮಕ್ಕಳು ತನ್ನ ತಮ್ಮ ವಹಿವಾಟು ವ್ಯವಹಾರಗಳು, ಹಣದ ವ್ಯವಹಾರ ಇರ್ಬೋದು, ಇತರ ಜ ಸಾರ್ವಜನಿಕರಲ್ಲಿ ಯಾವ ರೀತಿ ವ್ಯವಹರಿಸಬೇಕು ಅಂತ ಹೇಳುವಂಥದ್ದನ್ನ ಈ ಸಂದರ್ಭದಲ್ಲಿ ಅವರು ಕಲಿಕೆಯ ಮುಖಾಂತರ ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ವಂದಿಸ್ತಾ ನನ್ನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ.
ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದೇವೆ. ಮಕ್ಕಳಿಗೆ ಇದರಿಂದ ಉಪಯೋಗ ಆಗಲಿ ಅಂತೇಳಿ ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನದ ಬಗ್ಗೆ ಅರಿವು ಮೂಡುವಂತೆ ಅವರಿಗೆ ಭಾಗ ಗಣಿತದ ಅಲ್ಲಿ ಮೂಲ ಕ್ರಿಯೆಗಳಾದ ಭಾಗಾಕಾರ, ಗುಣಾಕಾರ, ಕೂಡುವುದು, ಕಳೆಯುವುದರ ಬಗ್ಗೆ ಅವರಲ್ಲಿ ಹೆಚ್ಚಿನ ಇದು ಜ್ಞಾನವನ್ನು ತುಂಬಿಕೊಳ್ಳುವ ಹಾಗೆ ಆಗಲಿ ಅಂತೇಳಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂತೆ ಸಂತೆಯಲ್ಲಿ ಮಕ್ಕಳು ಯಾವ ರೀತಿಯಲ್ಲಿ ಭಾಗವಹಿಸಬಹುದು, ಹೇಗೆ ನಾವು ವ್ಯವಹಾರವನ್ನು ಮಾಡ್ಬೋದು, ವಸ್ತುಗಳನ್ನು ಯಾವ ರೀತಿಯಲ್ಲಿ ಗ್ರಾಹಕ ಮತ್ತು ವರ್ತಕರ ನಡುವೆ ಯಾವ ರೀತಿಯಲ್ಲಿ ವ್ಯವಹಾರವನ್ನು ಮಾಡ್ಬೋದು ಅಂತ ಅವರೇ ತಿಳ್ಕೊಳ್ಳುವ ಒಂದು ಅವಕಾಶ ಆಗ್ತದೆ ಇದರಲ್ಲಿ. ಮಕ್ಕಳ ಸಂತೆಯಲ್ಲಿ ಗ್ರಾಮ ಸಭೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಪೋಷಕರು ಎಲ್ಲರೂ ಬಂದು ಖರೀದಿ ಮಾಡಿ ತುಂಬ ಸಂತೋಷವನ್ನು ಪಟ್ಟರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಂದೂರು. ಇಲ್ಲಿ ಎರಡನೇ ವರ್ಷದ ಸ ಮಕ್ಕಳ ಸಂತೆಯನ್ನು ಆಯೋಜಿಸಲಾಗಿದೆ. ಇಲ್ಲಿ ಈ ಮಕ್ಕಳ ಸಂತೆಯಿಂದಾಗಿ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನ ಮತ್ತು ಲಾಭ ನಷ್ಟಗಳು ಮತ್ತು ಜನಸಂಪರ್ಕ, ಊರಿನ ಎಲ್ಲ ವ್ಯಕ್ತಿಗಳ ಪರಿಚಯ ಮತ್ತು ಮನೆಯಲ್ಲಿ ಬೆಳೆದಂತಹ ವಸ್ತುಗಳಿಗೆ ಉತ್ತಮ ಬೆಲೆ ಸಿಗುವಂತಹ ಸ್ಥಳವನ್ನು ಯೋಚನೆ ಮಾಡಿ ಮಕ್ಕಳ ಸಂತೆಯನ್ನು ಇಟ್ಟಿದ್ದೇವೆ. ಈ ಮಕ್ಕಳ ಸಂತೆಯಲ್ಲಿ ಸಂತೆ ಎಂಬುದು ನಶಿಸಿ ಹೋಗಿ ಮಾಲ್ಗಳು ಎಲ್ಲ ಪ್ರಾರಂಭ ಆದ ಜಾಗದಲ್ಲಿ ಮಕ್ಕಳಿಗೆ ಸಂತೆ ಎಂಬುದರ ಅರಿವೇ ಇಲ್ಲ. ಅದರಿಂದಾಗಿ ಮಕ್ಕಳ ಸಂತೆಯನ್ನು ನಾವಿಲ್ಲಿ ಆಯೋಜನೆ ಮಾಡಿದ್ದೇವೆ.
ಇಂದು ಇಲ್ಲಿ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ಹೆಚ್ಚಿಸುವ ಸಲುವಾಗಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಇಲ್ಲಿನ ಮುಖ್ಯ ಶಿಕ್ಷಕರು, ಪೋಷಕ ವೃಂದದವರು, ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಏರ್ಪಾಡು ಮಾಡಿರುತ್ತಾರೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಜ್ಞಾನದೊಂದಿಗೆ ವ್ಯಾವಹಾರಿಕ ಜ್ಞಾನವು ಕೂಡ ಅತ್ಯಂತ ಪ್ರಮುಖವಾದದ್ದಾಗಿರ್ತದೆ. ಆದ್ದರಿಂದ ಇಲ್ಲಿನ ಪೋಷಕರು ಇಲ್ಲಿ ಹೆಚ್ಚಿನ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಮಕ್ಕಳು ತಾವು ಬೆಳೆದಂತಹ ಮನೆಗಳಲ್ಲಿ ಸ್ವತಃ ಪೋಷಕರ ಸಹಾಯದೊಂದಿಗೆ ಬೆಳೆದಂತಹ ತರಕಾರಿಗಳು, ಸೊಪ್ಪು, ಹಣ್ಣು ಹಾಗೆಯೇ ಇನ್ನಿತರ ತಿನಿಸುಗಳನ್ನ ಕೂಡ ತಂದು ಇಲ್ಲಿ ಮಾರ್ತಾ ಇದ್ದಾರೆ. ಹಾಗೆಯೇ ಈ ಶಾಲೆ ಶಿಕ್ಷಕರು ಮತ್ತು ಪೋಷಕರ ಸಹಾಯ, ಹಾಗೆಯೇ ಎಸ್ ಡಿ ಎಂ ಸಿಯವರು ಮತ್ತು ಪಂಚಾಯತ್ನ ಅಧ್ಯಕ್ಷರು, ಪಿ ಡಿ ಒರವರ ಸಹಕಾರದೊಂದಿಗೆ ಅತ್ಯುತ್ತಮವಾಗಿ ನಡೀತಾ ಇದೆ. ವಿದ್ಯಾರ್ಥಿಗಳು ಕೂಡ ಕಲಿಕೆಯಲ್ಲಿ ಹಾಗೆಯೇ ಪ್ರತಿಭಾ ಕಾರಂಜಿ ಆಗಿರ್ಬೋದು, ಆಟೋಟ ಸ್ಪರ್ಧೆ ಆಗಿರ್ಬೋದು, ಇಂತಹ ಕಾರ್ಯಕ್ರಮಗಳಲ್ಲಿ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಹಂತಕ್ಕೂ ಕೂಡ ತಲುಪಿರುವುದು ನಮಗೆ ಬಹಳ ಖುಷಿಯನ್ನ ತಂದಿದೆ. ಇನ್ನು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಇಲ್ಲಿ ನಡೀಲಿ ಅಂತ ಆಶಿಸ್ತೇನೆ.
ಈ ಸಂದರ್ಭ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷೆ ವಿಮಲಾ, ಪಿಡಿಒ ಶೋಭಾರಾಣಿ, ಶಿಕ್ಷಣ ಇಲಾಖೆಯ ಬಿಆರ್ಸಿ ಮಂಜುಳಾ, ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್, ಅಂಗನವಾಡಿ ಶಿಕ್ಷಕಿ ಸರೋಜಾ, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಡಿಎಂಸಿ ಪ್ರಮುಖರು, ಶಿಕ್ಷಕ ವೃಂದ, ಪೋಷಕರು, ಗ್ರಾಮಸ್ಥರು ಇದ್ದರು. ಮಕ್ಕಳ ಸಂತೆಯಲ್ಲಿ ತರಕಾರಿ, ಹಣ್ಣು ಹಂಪಲು, ತಿಂಡಿ ತಿನಿಸು, ಜ್ಯೂಸ್, ಹೋಮ್ಮೇಡ್ ಖಾದ್ಯಗಳು, ಹೂವಿನ ಗಿಡಗಳು ಮುಂತಾದವುಗಳನ್ನು ಮಕ್ಕಳು ಮಾರಾಟ ಮಾಡಿದ್ರು. ಮನೆಯ ಹಿತ್ತಲಲ್ಲಿ ಬೆಳೆದಿದ್ದ ಹಚ್ಚ ಹಸಿರ ಹಣ್ಣು ತರಕಾರಿಗಳನ್ನು ಕ್ಷಣ ಮಾತ್ರದಲ್ಲೇ ಮಾರಾಟ ಮಾಡಿ ಸೈ ಎನಿಸಿಕೊಂಡರು. ಅಂಗಡಿಯವರಿಗಿಂತಲೂ ನಾವೇನೂ ಕಮ್ಮಿ ಇಲ್ಲ ಎಂಬಂತೆ ಸಖತ್ತಾಗಿಯೇ ವ್ಯಾಪಾರ ನಡೆಸಿದ್ರು. ನೈಜ ವ್ಯಾಪಾರಿಗಳನ್ನು ಮೀರಿಸುವಂತಹ ಹಾವಭಾವ ಹೊಂದಿದ್ದ ಪುಟ್ಟ ಮಕ್ಕಳು ಗ್ರಾಹಕರನ್ನು ಕೂಗಿ ಕರೆದು ವ್ಯಾಪಾರ ಗಿಟ್ಟಿಸಿಕೊಳ್ಳುವಲ್ಲಿ ಯಶಸ್ವಿಯಾದ್ರು. ಪರಸ್ಪರ ಸ್ಪರ್ಧಾ ಮನೋಭಾವನೆಯಿಂದ ನಾನೇ ಹೆಚ್ಚು ವ್ಯಾಪಾರ ಮಾಡಬೇಕೆಂಬ ಛಲದಿಂದ ವ್ಯಾಪಾರಕ್ಕಿಳಿದಿದ್ರು.
ಅಯ್ಯೋ, ಅರ್ಜೆಂಟ್ ಇದೆ.
ಬೆನ್ನಲ್ಲಿ ಭಾರದ ಬ್ಯಾಗ್ ಹೊತ್ತು ಬಂದು ಪಾಠ ಪ್ರವಚನಗಳಲ್ಲಿ ತೊಡಗುತ್ತಿದ್ದ ಚಿಣ್ಣರು ಇಂದು ಸಂತೆ ಸಾಮಗ್ರಿಗಳನ್ನು ಹೊತ್ತು ತಂದಿದ್ದು ವಿಶೇಷವಾಗಿತ್ತು. ಪೆನ್ನು ಪುಸ್ತಕ ಹಿಡಿಯೋ ಕೈಗಳು ಸೊಪ್ಪು ತರಕಾರಿ ಹಿಡಿದಿದ್ದವು. ಭರ್ಜರಿ ಬಿಸ್ನೆಸ್ ಮಾಡ್ತಿದ್ದ ಮಕ್ಕಳು ಚಿತ್ತಾರದೊಂದಿಗೆ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ಇದು ನಮ್ಮ ಶಾಲೆಯ ಎರಡು ಎರಡನೇ ವರ್ಷದ ಸಂತೆ. ನಾನು ಕಳೆದ ವರ್ಷ ಸಹ ಮಾರಿದ್ದೆ, ಈ ವರ್ಷ ಸಹ ಮಾರ್ತಿದ್ದೀನಿ. ಕಳೆದ ವರ್ಷಕ್ಕಿಂತ ಜಾಸ್ತಿ ಈ ವರ್ಷ ನನಗೆ ವ್ಯಾಪಾರ ಆಗಿದೆ. ನಾನು ಮನೆಯಲ್ಲಿ ಇದ್ದ ವಸ್ತು ಎಲ್ಲ ತಂದಿದ್ದೀನಿ, ಬೀನ್ಸ್ ಆದಮೇಲೆ ಮೆಣಸು ಎಲ್ಲ ತಂದು ಮಾರ್ತಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಅಪ್ಪ ಅಮ್ಮ ಎಲ್ಲ ಈ ಕೆಲಸಕ್ಕೆ ನನಗೆ ಹೆಲ್ಪ್ ಮಾಡಿದ್ದಾರೆ.
ನನ್ನ ಹೆಸರು ಯಾನ. ನಾನು ಆರನೇ ಕಲಿತಿದ್ದೇನೆ. ಇವತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ್ದಾರೆ. ನಾನು ಮಾರ್ಕೆಟಿಗೆಲ್ಲ ಹೋದಾಗ ಮಾರ ಮಾರಾಟ ಮಾಡೋರು ಮಾರಾಟ ಮಾಡ್ತಿದ್ರು. ಇವತ್ತು ನಾವೇ ಮಾರಾಟ ಮಾಡ್ತಾ ಇದ್ದೀವಿ. ಹಾಗೆ ವೈ ವ್ಯವಹಾರಿಕ ಜ್ಞಾನ ಮತ್ತು ಹಣಕಾಸಿನ ವ್ಯವಹಾರ, ಲಾಭ ನಷ್ಟ ಎಲ್ಲದರ ಬಗ್ಗೆ ತಿಳಿಬೋದು. ಹಾಗೆ ಜನರುಗಳನ್ನ, ಇಲ್ಲಿ ಬರೋ ಜನರನ್ನ ತಿಳಿಬೋದು. ಹಾಗೆ ನನಗೆ ಇಲ್ಲಿ ತುಂಬ ಖುಷಿ ಆಗ್ತಿದೆ. ಹಾಗೆ ಇಲ್ಲಿ ಮಕ್ಕಳ ಸಂತೆಯನ್ನು ಏರ್ಪಡಿಸಿದ ಮುಖ್ಯೋಪಾಧ್ಯಾಯರಿಗೆ, ಸಹ ಶಿಕ್ಷಕರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ಹಾಗೆ ನನಗೆ ತರಕಾರಿ, ತಿಂಡಿ ತಿನಿಸುಗಳನ್ನು ಮಾರಲು ಸಹಾಯ ಮಾಡಿದ ಪೋಷಕರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗಾಗಿ ಸಂತೆ ಏರ್ಪಡಿಸಲಾಗಿತ್ತು. ಸಂತೆಯಲ್ಲಿ ವ್ಯಾಪಾರಿಗಳಾಗಿದ್ದ ಪುಟ್ಟ ಮಕ್ಕಳ ಪ್ರತಿಭೆಗೆ ಗ್ರಾಮಸ್ಥರಿಂದ ಭಾರೀ ಶ್ಲಾಘನೆ ವ್ಯಕ್ತವಾಯಿತು. ಭರ್ಜರಿ ವ್ಯಾಪಾರ ನಡೆಸಿ ಶ್ರಮಪಟ್ಟು ಹಣ ಗಳಿಸಿದ ಮಕ್ಕಳು ಗರಿಗರಿ ನೋಟು ಎಣಿಸುತ್ತಾ ಖುಷಿಯಿಂದ ಮನೆಯತ್ತ ಹೆಜ್ಜೆ ಹಾಕಿದ್ರು.